ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಇದು ಶ್ರೀ ರಾಜರಾಜೇಶ್ವರಿ ದೇವಸ್ಥಾನ ಪೊಳಲಿ, ಮಂಗಳೂರು ಹತ್ರ ಇದೆ. ನಾವು ಕುಂದಾಪುರ ಟ್ರಿಪ್ ಹೋದಾಗ ಹೋಗಿದ್ದು. ಇದು ಕೆಲವೊಂದು ಕ್ಲಿಪ್ಪಿಂಗ್ಸ್ ಇದೆ, ಅದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಇಷ್ಟೇ ತೊಗೊಳಕ್ಕಾಗಿದ್ದು, ಒಳಗೆಲ್ಲ ಮೊಬೈಲ್ ಅಲೋ ಇಲ್ಲ. ಇದು ಅಮ್ಮನವ್ರದ್ದು ಉತ್ಸವ ಪ್ರಕಾರೋತ್ಸವ ನಡೀತಾ ಇದೆ, ಅದ್ರದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ ಅಷ್ಟೇನೆ. ಇದಾದಮೇಲೆ ನಾವು ಕಟೀಲಿಗೆ ಬಂದ್ವಿ. ಇದು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇದ್ರದ್ದು ಒಂದೆರಡು ಕ್ಲಿಪ್ಪಿಂಗ್ಸ್ ಇದೆ, ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನಗಳು, ಹೋಗಿ ಬನ್ನಿ. ಕುಂದಾಪುರ, ಮಂಗಳೂರು ಎಲ್ಲ ಹೋದರೆ ಒಳ್ಳೊಳ್ಳೆ ದೇವಸ್ಥಾನಗಳು ಸಿಗುತ್ತೆ, ಹೋಗಿ ಬನ್ನಿ. ಇದು ಕಟೀಲು ಮುಂದೆ ತೆಗ್ಸಿರೋ ಅಂಥದ್ದು ಕ್ಲಿಪ್ಪಿಂಗ್ಸು, ಹೋಗಿ ಬನ್ನಿ. ಒಂದೆರಡು ಕ್ಲಿಪ್ಪಿಂಗ್ಸ್ ಇರೋವಂಥದ್ದನ್ನು ದೇವಸ್ಥಾನಗಳನ್ನು ಹಾಕಿದ್ದೀನಿ, ಶೇರ್ ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್ ಸ್ನೇಹಿತರೆ.